ಹಂಗಲ್ಲೇ ಯಾವಾಗ ವಾರ ಕಟ್ಟದ
ವಾರ ಕಟ್ಟಲಕ್ಕ ಆರು ತಿಂಗಳು ಕಟ್ಟಲಕ್ಕ ಹೆಂಗಾಗತ್ತ ಅಂದ ನನ್ನ ಪರಿಸ್ಥಿತಿ ಕಷ್ಟ ಐತೆ.
ಸಂಘ ತಗೊಬಿಡ್ರಲ್ಲ, ಯಾಕೆ ಸುಮ್ಮನೆ ತಗ
ಸಂಘ ತೆಗಿಬೇಕಂತ ತಡ್ಕೋಬೇಕು ಅವ್ರು, ಅವ್ರು ತಡ್ಕೋಬೇಕು.
ಹ್ಮ್
ಈಗ
ಕಟ್ಟಿ ಕ್ಲೋಸ್ ಮಾಡಿಬಿಡ್ರಿ.
ನಾವ್ ತಡ್ಕೊಂಡೇವ್ರಿ, ನೀವು ವಾರ ಕಟ್ಟಿದ್ರೆ ನಾವ್ ತಡ್ಕೋತೇವೆ.
ಈಗ ವಾರ ಕಟ್ಟದ
ವಾರ ಕಟ್ಟಿದ್ರೆ ವರ್ಷಕ್ಕೊಮ್ಮೆ ಕಟ್ಟಿದ್ರೆ
ಯಾಕೆ ಸುಮ್ಮನೆ ಈಗ
ವಾರ
ತಡ್ಕೊಳ್ಳೋದಿಲ್ರಿ ನಾವು.
ಇದು ಮಾಡೋದು?
ವಾರ ಅಂತ ದುಡ್ಡು ಇಲ್ರಿ ನಮ್ ಕಡೆ.
ನಾವ್ ವಾರ ಕಟ್ಟಕ ಸಾಲ ಕೊಟ್ಟಿದ್ರಿ ನಿಮಗೆ, ನೀವು ಮನ್ಸಿ ಬಂದಾಗ ಕಟ್ಟಕ್ ಕೊಟ್ಟಿದ್ದಲ್ರಿ.
ಅವ್ರ ಏನ್ ಬೇಕಾದ್ರೆ ಕಟ್ತಾ ಕಟ್ರಿ.
ನಾವು ವಾರ ಕಟ್ಬೇಕಂತ ಸಾಲ ಕೊಟ್ಟಿದ್ದು, ನೀವು ನಮ್ಮ ಗೊತ್ತಿದ್ದೆ ತಗೊಂಡಿದ್ ಸಾಲನ,
ಎರಡು ಲಕ್ಷ ಅದು ಕಟ್ಟಿ ಕ್ಲೋಸ್
ಆ
ಏನ್ ಗೊತ್ತಿಲ್ಲದೆ ತಗೊಂಡಿದ್ದಲ್ರಿ ನೀವು.
ಮಾಡಿಬಿಡ್ರೆ ಅವ್ರು ಕಟ್ಕೊಂತ ಹೋಗ್ಲಿ ಯಾರ.
ವಾರ ಕಟ್ಬೇಕಂತ ಸಾಲ ಕೊಟ್ಟಿರೋದ್ ನಾವು.
ಅಷ್ಟ ಅದು ಬಿಟ್ರ
ಇಲ್ಲಿ ಒಂದ್ ಲಕ್ಷ ಸಾಲ ತಗೊಂಡಿದ್ದಲ್ಲ, ಅದನ್ನೇನ್ ತಿಂಗಳಿಗೆ ಕಟ್ಟಿ ಮುಟ್ಸಿದ್ಯಾ?
ಅದಕ್ಕೆ ಕಟ್ಟಿನಲ್ಲ ಆತ ಅದ
ಹಾ, ಇತ್ತು ಕಟ್ಟಿದ್ನಿ
ಅಲ್ರಿ, ನೀವು ಹಿಂಗ
ಅದಾತ
ಇಲ್ಲ ಇದನ್ ಬಿಡ್ತೀನಿ ಅನ್ನಕ್ ಇದು ನಮ್ದು ರೂಲ್ಸ್ ಐತಿ.
ರೂಲ್ಸ್ ಪ್ರಕಾರ ಮಾಡ್ತಾರೆ.
ಹಾ, ಸಾಲ ಬಕಂದ ರೊಕ್ಕ ಇದ್ದಾಗ ಒಂದು ಮಾತು, ಮುಗ್ದಿಂದ ಒಂದು ಮಾತು. ಸಾಲ ತಗೋಬೇಕಾರ ಒಂದು ಮಾತು, ಮುಟ್ಟಿಂದ ಒಂದು ಮಾತು.
ಈಗ ರೊಕ್ಕ ಈಗೆಲ್ಲ ಮುಗ್ದೈತ್, ರೊಕ್ಕ ಮುಗ್ದೈತಿ, ಎಲ್ಲ ಮುಗ್ದೈತಿ. ನೀವು ಮಾತಾಡ ಮಾತಾಡಕತ್ತೆ ಮಾತಾಡ.
ಅದ್ ನಿಮ್ಮ ಮನೆ ಕರೆ ಕಳಿಸಿ ನಿಮ್ಮ ಅಮ್ಮ ಸಾಕ್ಷಿದಾರಾಗಿ ಇಟ್ಕೊಂಡು ಕೊಟ್ಟಿವಿ, ಅಲ್ಲಿ ಹೋಗಿ ಕೇಳ್ತೀವಿ.
ಹಾ, ಆಗ್ಲಿ ಈಗ ಆಗ್ಲಿ. ಈಗ ನೀವು ಅಲ್ಲಿ ಮುಂದೆ ಮಾಡಿ
ಹಾ, ಗುಡಿಯಾಗ ಕುತ್ಕೊಂಡು ಮಾತಾಡ್ತೀಯಲ್ಲ, ಗೊತ್ತಾಗಲ್ಲೇನು?
ಮಾಡ್ಕೊಳ್ರಿ. ಪುಸ್ತಕ ನಿಮ್ ಕೈಲಿರುತ್ತೆ, ದುಡ್ಡು ಕಟ್ಟೋರು ನೀವು, ಹೋಗಿ ಕಟ್ ಬರೋರು ನೀವು. ಲೆಕ್ಕಾಚಾರ ನಿಮಗಿಲ್ಲ ಅಂತ ಹೇಳಿದ್ರೆ ನಾವೆಂತ ಲೆಕ್ಕಾಚಾರ ಕೊಡ್ಬೇಕ್ರಿ ನಿಮಗೆ? ಲೆಕ್ಕಾಚಾರ ಮಾಡ್ಕೊಡ್ರಲ್ಲ, ಮಾಡ್ಕಟ್ರಿ, ಮಾಡ್ಕಟ್ರಿ ಲೆಕ್ಕಾಚಾರನ,
ಲೆಕ್ಕಾಚಾರ ಮಾಡಿ ಅಲ್ಲ, ಲೆಕ್ಕ
ಬ್ಯಾಡಲ್ಲಪ್ಪ, ಕ್ಲೋಸ್ ಮಾಡು.
ಲೆಕ್ಕಾಚಾರ ಮಾಡ್ಕಟ್ರಿ.
ಕ್ಲೋಸ್ ಮಾಡಕ್ಕಾಗಲ್ಲ, ದುಡ್ಡಿಲ್ಲ,
ಇಲ್ಲ ನಿಮ್ಗೆ ಆಗೋದಿಲ್ಲ ಕ್ಲೋಸ್
ಹಾ, ಮತ್ತೆ ಬ್ಯಾಡಲ್ಲ,
ಟೈಮ್ ಕೊಡ್ರಿ ನಮಗೆ, ಟೈಮ್
ಹಂಗೆ ಹೇಳಿ,
ಕೊಟ್ಟಿದ್ದು ಕ್ಲೋಸ್ ಮಾಡು.
ಟೈಮ್.
ದುಡ್ಡಿಲ್ಲ ಅಂತ ಹೇಳಿ. ಮತ್ತೆ ನಿಮ್ ತಲೆಯೆಲ್ಲ
ಹಾ,
ಹಾ, ಆಗಲ್ಲ ಅಂತಂದ್ರ
ಮಾತಾಡ್ತೀರಿ, ದುಡ್ಡಿಲ್ಲ ಅಂತ ಹೇಳ್ರಿ.
ಆತು, ದುಡ್ಡಿಲ್ಲ ಇವಾಗ.
ಕಟ್ಟಕ್ ದುಡ್ಡಿಲ್ಲ, ಯೋಗ್ಯತೆ ಇಲ್ಲ ಅಂತ ಹೇಳ್ರಿ ಮತ್ತೆ.
ಹಾ, ಇವಾಗ ಎದ್ದಿಲ್ಲ, ಬಿಟ್ಟು ಬಿಡ್ರಿ ಅಲ್ಲ.
ಹಾ, ಯಾಕ್ ಬಿಡ್ಬೇಕು?
ಈಗ ಈಗ ಮಾತಾಡಿದ್ರೆ ಏನೋ ಕಟ್ಟಕ್ ಬೇಕಾಗಿಲ್ಲ ಅಂತ ಹೇಳ್ತಾರೆ ನೀವು.
ಈಗ ನೀವು ಮಾತಾಡ್ರಿ, ಆಗುದಿಲ್ಲ ನನಗೆ, ಏನ್ ಮಾಡ್ಕೋತೀರಿ ಮಾಡ್ಕೋತೀರಿ, ಮಾಡ್ಕೋತ ಗೊತ್ತಿದೆ ನಿಮಗೆ, ಗೊತ್ತಿದೆ ಸಾಲ ಕೊಟ್ಟಿದ್ದೀವಿ, ಹಂಗೆ ಕೊಡ್ಲಿಲ್ಲ, ಏನ್ ಮಾಡ್ಕೊಳ್ಬೇಕಿತ್ರಿ?
ಆಯ್ತು, ಮಾಡ್ಕೊಡ್ರಿ, ಮಾಡ್ಕೊಡ್ರಿ, ಮಾತಾಡ್ರಿ. ಈಗ ಜಾ ಈಗ ಜಾಸ್ತಿ ಮಾತಾಡ್ಬಾರ್ದು. ಈಗ ನೀವು
ಏನ್ ಮಾತಾಡ್ಬಾರ್ದು?
ಕೊಡೋ ಸಾಲ ಕಟ್ರಿ ಅಂದ
ಮಾಡ್ಕೊಂತೀರಲ್ಲ, ಮಾಡ್ಕೊಡ್ರಿ.
ನನಗೆ ನೀವೆಲ್ಲರೂ ಸಂಘದವ್ರು ಸೇರಿ ಸಾಲ ಕಟ್ಬೇಕು ನೋಡ್ರಿ ಅವ್ರದ್ದು ಅಷ್ಟೇ.
ಅಂದ್ರ ಕಟ್ಟಕ್ ಆಗಲ್ಲ ಅಂತ ಹೇಳ್ರಿ.
ಅವ್ ಕಡೆ
ಯಾಕೆ ಕಟ್ಟೋದಿಲ್ಲ?
ನಮ್ ನಾವ್ ಕಟ್ಬಾರ್ದು, ಇನ್ನೊಬ್ರು ಹೇಳಲ್ಲ.
ನಮ್ದು ಹೇಳಕ್ ಯಾಕೆ ಮಾಡ್ತೀರಿ ವೈಯಕ್ತಿಕ ನಮ್ದು
ನಮ್ ನಾವ್
ಅಲ್ಲ
ಇನ್ನೊಬ್ರದ್ದು
ಕಟ್ತೀವಿ, ನಮ್ ನಾವ್ ಕಟ್ ಮಾಡು, ನಮ್ ನಾವ್ ಕಟ್ತೀವ್ರಿ.
ರೀ, ಮತ್ತೆ ಅವ್ರಿಗೆ ಎರಡ್ ಲಕ್ಷ ಸಾಲ ಕೊಡ್ಸಿರಲ್ಲ, ಸಾಲ ಕೊಡ್ ಸಾಲ ಕೊಡ್ಬೇಕಾದ್ರೆ ಆ ಯೋಜನಾಧಿಕಾರಿಗಳು ಬಂದ್ ಸಾಲ ಕೊಡ್ಬೇಕಾದ್ರೆ ಎಲ್ಲಾರು
ಅದ್ ಕಟ್ಟಲ್ಲ ಅಂದ್ರೆ ನಾವೇನ್ ಮಾಡಕ್? ನಮ್ ನಾವ್ ಕುತ್ತಿಗೆ
ಅಲ್ರಿ.
ಅವ್ರು ಕೊಡ್ರಿ ಕಟ್ತಾರ ಅಂತ ಹೇಳಿ ನೀವು ಮೂರ್ ಲಕ್ಷ ಕೊಡ್ಸಂಗಿದ್ರ ಮೂರ್ ಲಕ್ಷ ಕೊಟ್ರೆ ಏನ್
ಈಗ ಎರಡು ಲಕ್ಷ
ಏ ಅದು ಇಂಟ್ರೆಸ್ಟ್ ಕರೆಕ್ಟ್ ಐತಾ?
ಗತಿ ಆಗ್ಬಾರ್ದು ಅವ್ರದ್ದು?
ಇಂಟ್ರೆಸ್ಟ್ ಕರೆಕ್ಟ್ ಐತಾ?
ಈಗ ಈಗ ಈಗ
ಗುಡಿಯಾಗ ಕುತ್ಕೊಂಡು
ಲೆಕ್ಕಾಚಾರ ಮಾಡ್ರಿ, ಇಂಟ್ರೆಸ್ಟ್ ಇಂಟ್ರೆಸ್ಟ್
ಕರೆಕ್ಟ್ ಕ್ಲೋಸ್ ಏಳು
ಎಲ್ಲದು
ಜಾಸ್ತಿ ಐತಿ, ಎಂಬತ್ತು ರೂಪಾಯಿ ಜಾಸ್ತಿ,
ಹೇಳ್ರಿ ನನಗೆ.
ಹಾ, ಎಂಬತ್ತು ರೂಪಾಯಿ ಜಾಸ್ತಿ ಆಯ್ತು ಅಲ್ಲ.
ಎಂಬತ್ತು ರೂಪಾಯಿ ಜಾಸ್ತಿ ಐತಿ ಹೇಳ್ಬಾರ್ದು ಅದನ್ನ.
ವರ್ಷಕ್ಕೆ ಏಳು ಸಾವಿರ ರೂಪಾಯಿ ಲೆಕ್ಕ ಮಾಡಿ ಹದಿನಾಲ್ಕು ಸಾವಿರ ಆಕೈತಿ, ಇಪ್ಪತ್ತೆಂಟು ಸಾವಿರ ಆಕೈತಿ.
ಅಣ್ಣ, ಎಂಬತ್ ಎಂಬತ್ ರೂಪಾಯಿ ನೀವು ಜಾಸ್ತಿ ಏರ್ಸ್ಬಾರ್ರಿ.
ಅದು ಪಿ ಹಾಕಿ ನಾ ಕಟ್ಟಲ್ಲ ಅಂದ್ರೆ ಕಟ್ಲೇಬೇಕಂತ್ರಿ. ಮುನ್ನೂರು ನಾವು ಕಟ್ಟಲ್ಲ ಅಂತ ನಾನು ಬ್ಯಾಡ ಅದನ್ನ, ನಮಗೆ ಬ್ಯಾಡ ಅದನ್ನ,
ಸಪ್ರಿ ನಾಳೆ ಮನ್ನಾ ಮಾಡಕ್ ನೀನ್ ಕೇಳಕ್ ನೀನ್ ಇರಲ್ಲಪ್ಪ.
ಬ್ಯಾಡಂದ್ರೆ ಸಾಲನೇ ಕ್ಲೋಸ್ ಮಾಡ್ರಿ,
ನಾ ಬ್ಯಾಡ ಅಂತ ಹೇಳ್ತೀನಿ.
ಹಾ, ನಾವ್ ಅನ್ಕಂತ ಹೇಳ್ಬೇಕಿತ್ತು
ಹ್ಮ್
ಬ್ಯಾಡಂದ್ರೆ ಸಾಲನೇ ಕ್ಲೋಸ್ ಮಾಡ್ರಿ.
ನೀವು.
ಕ್ಲೋಸ್ ಮಾಡ್ತೀನಿ ರೀ ಮೇ ಮೇಡಮ್ ಅವ್ರೆ ಕೇಳ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ನಾವು ಮಾತಾಡಕ್ ನಿಮ್ಮ ಮಾ ಮಾತಾಡಕ್ ಬಿಡ್ರಿ, ನಮ್ಮನ್ನ ನಮ್ಮನ್ನ ಮಾತಾಡಕ್ ಬಿಡ್ತೀವಿ.
ಏ ನಿಮಗೆ ನಮ್ಗೆ ಒತ್ತಾಯ ಮಾಡಿ ಸಾಲ ಕೊಡಕ್ ಬಂದಿಲ್ಲ, ನಮಗೆ ಹೆಚ್ಚಾಗಿ ಗೊತ್ತಿಲ್ಲ. ಹಾ, ನಿಮಗ್ ಒಂದ್ ಲಕ್ಷ ಸಾಲ ಕೊಟ್ರೆ ಅದ್ರಷ್ಟು ರಿಸ್ಕ್ ನಮ್ ತಲೆ ಮೇಲೆ ಇರುತ್ತದು. ಹ್ಮ್, ಹೇಳ್ರಿ.
ಈಗ ನಾನು ಈಗ ಕ್ಲೋಸ್ ಮಾಡ್ತೀನಿ, ನಮಗೆ ಹಿಂದೆಲೆ ನಮ್ಮ ಊಟ ರೊಕ್ಕ ಬರ್ಬೇಕು.
ಹಾ,
ಅವತ್ತ
ಹಾ
ಹಿಂದೆಲೆ ಕೊಡ್ತೇನೆ, ಕ್ಲೋಸ್ ಮಾಡ್ರಿ.
ಕೊಡ್ತೀವಿ ಅವತ್ತ.
ಹೌದು ಹೌದು ಹೌದು, ಹಿಂದೆಲೆ ಬರ್ಬೇಕ.
ಇವತ್ತೇ ಕೊಟ್ಟೋಗ್ತೇನೆ ನಾನು, ಈಗಲೇ ಜಗದ ಮೇಲೆ ಕೊಟ್ಟೋಗ್ತಾನೆ, ಜಗದ ಮೇಲೆ ಕೊಟ್ಟೋಗ್ತಾನೆ, ಜಗದ ಮೇಲೆ ಕೊಟ್ಟೋಗ್.
ನೀನ್ ಆಗ ಈಗ ಅನ್ಬಾರ್ದ. ಹಾ ಹಾ ಕೊಟ್ಟೋಗ್ಬೇಕು. ಹಾ ಅದೆಲ್ಲದ್ರ ರೊಕ್ಕ ಇದು ಮಾಡಿ ನಮ್ ಬಡ್ಡಿ ಕಟ್ಟಲ್ಲ.
ಎಲ್ಲಾರು ಸಾಲ ಕ್ಲೋಸ್ ಮಾಡ್ಕೊಳ್ರಿ.
ಅದು ಏಟ್ರದ ತಾಟ ಬಡ್ಡಿ ಬಡ್ಡಿ ರೊಕ್ಕ ಹೊಳ್ಳಿ ಬರ್ಬೇಕು ನಮಗೆ.
ಆಟ ಬಡ್ಡಿನೇ ತಗೊಳ್ಳಿ, ನಿಮ್ ಮುಂದಿನ ಬಡ್ಡಿ ಯಾರು ತಗೋತಾರ ಅಂತ ಹೇಳಿಲ್ಲ ಇಲ್ಲಿ.
ಬಡ್ಡಿ ಹೊಳ್ಳಿ ಬರ್ಬೇಕು. ಹದಿನಾಲ್ಕು ಪರ್ಸೆಂಟ್ ಎಲ್ಲಿ ಐತಿ, ಹನ್ನೆರಡು ಪರ್ಸೆಂಟ್ ಕಟ್ಟಿ
ಇವತ್ ನಿಮ್ ಸಾಲ ಅಸಲು ಎಷ್ಟಿದೆಯೋ ಅಸಲಿಗೆ ಮಾತ್ರ ಇಂಟ್ರೆಸ್ಟ್ ತಗೊಂಡು ಕ್ಲೋಸ್
ಒಂದು ಇಂಟ್ರೆಸ್ಟ್ ಹಾಕತ್
ನಾನು ಬ್ಯಾಂಕ್ನಾಗ
ಮಾಡ್ಕೊಳ್ತೇನೆ.
ನೋಡ್ರಿ.
ಬ್ಯಾಡಣ್ಣ,
ತೋರ್ಸ್ಕೊಂಬರ್ತ. ಅದಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ರೊಕ್ಕ ಬಿದ್ದೈತಿ ಬಿ ಡಿ ಸಿ ಸಿ ಬ್ಯಾಂಕ್ನಾಗ, ಗೊತ್ತೈತ್ರ? ನೀವೇನ ಬಡ್ಡಿ ಹಿಂದೇನ ಕೊಡ್ತೀರಾ ಇದನ್ನ?
ಬ್ಯಾಡಲ್ಲಣ್ಣ, ಸರಿ
ಎದ್ರದ್ದು?
ನೀವು ಹದಿನಾಲ್ಕು ಪರ್ಸೆಂಟ್ ಕಟ್ಟಿದ್ರ ಅದಕ್ಕೆ ಬಡ್ಡಿ ರೊಕ್ಕ ಹಾಕ್ತದೆ ಗೌರ್ಮೆಂಟ್.
ಇಲ್ಲಲ್ಲ ನಿಮ್ಗೆ. ಕಟ್ರಿ ಸಾಲ, ಕಟ್ರಿ, ಕ್ಲೋಸ್ ಮಾಡ್ರಿ.
ಹಾ,
ಐದು ಪರ್ಸೆಂಟ್ ಹಾಕದ್ರ
ನೀವೇನ್ ಹಾಕ್ತೀರಿ?
ಎದಕ್ ಗೌರ್ಮೆಂಟ್ ಆಗ್ತಾರೆ?
ನಾವು ಕಟ್ಟಿದ್ದು ಸಾಲಕ್ಕೆ ಬಡ್ಡಿ ಹಾಕಿ ಕಟ್ಟಿದ್ರ ಗೌರ್ಮೆಂಟ್ ಒಳ್ಳೆ ನಮಗೆ ರೊಕ್ಕ
ಐದು ಪರ್ಸೆಂಟ್ ಹಾಕ್ಬೇಕಲ್ರಿ.
ಅಲ್ಲೇ ತಗೋಬೇಕಿತ್ತಲ್ಲಣ್ಣ, ಇಲ್ಲಿ ಯಾಕೆ
ಕೊಟ್ಟೈತಿ. ತೋರ್ಸ್ರೆ ನಮ್ ಬುಕ್ಕ ತಂದದ
ನಿಮ್ಗೆ ಯಾರು ಒತ್ತಾಯ ಮಾಡಿದ್ರಿ?
ಬರ್ಬೇಕಿತ್ತು?
ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ಮೊನ್ನೆ ಬಿಡ್ಸಕ್ ಹೇಳೀನಿ.
ನಿಮ್ಗೆ ಇಪ್ಪತ್ತೈದು ಲಕ್ಷ ಗಟ್ಲೆ ನಿಮ್ಗೆ ಲಾಭ ಇರುವಂತ ತಗೊಳ್ಬೇಕಾಗಿತ್ರಿ, ಇಲ್ಲೇ ನಿಮ್ಗೆ ಯಾಕೆ ತಗೋ ಅಂತ ಹೇಳಿದ್ರು?
ಹಾ ಮತ್ತೆ ನೀವು ನಮ್ಮ ಬಡ್ಡಿಗೆ ಇಪ್ಪತ್ತು ರೂಪಾಯಿ ಬಡ್ಡಿ ಹಾಕಕ ರೊಕ್ಕಿಲ್ಲ ಅಂತ ಹೇಳ್ತೀರಲ್ಲ.
ನಿಮ್ಗೆ ಅವಶ್ಯಕತೆ ಇತ್ತು, ಫಸ್ಟ್ ಇತ್ತು, ಅವಾಗೆಲ್ಲ ಬೇಕಾದ ಸಾಲ. ಇವಾಗ ಏನೋ ಎಲ್ಲಿದೋ ನೋಡ್ಕೊಂಡ್ ಬಂದು ಇಲ್ಲಿ ಹೇಳೋದು ಬೇಡ್ರಿ ನನಗೆ.
ಎಲ್ಲಿದ್ದ ಒಂದಲ್ಲ ಇಪ್ಪತ್ತು ಪೆಜರಾಗ್ಯಾವ ನೀವು.
ಅದು ಪ್ರೂಫ್ ಪ್ರಕಾರ ನನ್ನ ಹತ್ರ ಮಾತಾಡ್ರಿ ನೀವು.
ಹ್ಮ್ ನಾವು ರೂಲ್ಸ್ ಪ್ರಕಾರ ಮಾತಾಡ್ತೀನಿ.
ಪ್ರೂಫ್ ತಗೊಂಡ್ ಬಂದು ಮಾತಾಡ್ರಿ. ನಿಮ್ ಅಸಲು ನಿಮ್ ಬಡ್ಡಿ ಜಾಸ್ತಿ ಹೋಗಿದೆ ತೋರಿಸ್ಕೊಡಿ
ಇಲ್ಲಿ
ನಾನು ಹೇಳಿ ನೆಕ್ಸ್ಟ್
ನನಗೆ.
ಅಲ್ಲ ಅಲ್ಲಲ್ಲ, ಇದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ರಿ ಮೇಡಮ್.
ವಾರ ಕ್ಲಿಯರ್ ಮಾಡ್ತೀನಿ. ಆ ಬಡ್ಡಿ ನಮ್ದು ಏನಿದ್ರು ರೊಕ್ಕ ಬರ್ಬೇಕು ಮುಂದ್ವಾರ ರೊಕ್ಕ.
ನಾವು ಕಟ್ಟಿರಂತ ಬ್ಯಾಂಕ್
ಅದು ಬ್ಯಾಂಕ್ ಸ್ಟೇಟ್ಮೆಂಟ್ ಐತೆ.
ಮತ್ತೆ
ಮತ್ತೆ
ಎಲ್ಲೇ ಬ್ಯಾಂಕ್ ಎಲ್ಲ ಐತಿ?
ಬ್ಯಾಂಕ್ ಐತೆ ಎಲ್ಲೇ ಬ್ಯಾಂಕ್ ಅದ?
ತಿಂಗಳಿಗೆ ಒಂದ್ಸಲ ಬರೋದಿದು ನೋಡ್ರಿ,
ಅದು ಬ್ಯಾಂಕ್ ಎಲ್ಲ ಐತಿ?
ನಾವು ವಾರ ವಾರ
ಇಲ್ಲೆಲ್ಲ ಇದೆ
ಅಲ್ಲ, ಎಲ್ಲಿ
ಕಟ್ತೀವ್ರಿ.
ನೋಡ್ರಿ, ಅಕೌಂಟ್ ನಂಬರ್ ಇದೆ, ಎಲ್ಲ ಇದೆ, ಓದ್ಕೊಳ್ರಿ ಅದನ್ನ.
ತಿಂಗಳಿಗೆ ಒಂದ್ಸಲ ಬರುತ್ತೆ. ಅಕೌಂಟ್ ನಂಬರ್ ಎಲ್ಲ ಏನೆಲ್ಲ ಬ್ಯಾಂಕ್ ಆಗಿಲ್ಲ, ಸಂಘಟನೆ ಅಂತ
ಎಲ್ಲಿ
ಓದ್ಕೊಳ್ರಿ, ಓದ್ಕೊಳ್ರಿ, ಓದ್ರಿ.
ಇದೆ.
ಅದು ಪೂರ್ತಿ ಕನ್ನಡದಲ್ಲೇ ಐತೆ, ಓದ್ರಿ ಅದು, ಓದ್ಕೊಳ್ರಿ.
ಇದಕ್ಕೇನಂತಾರೆ ಇದಕ್ಕ? ಇದಕ್ಕೇನಂತಾರೆ ಇದಕ್ಕ?
ಎಲ್ಲ ಅಕೌಂಟ್ ನಂಬರ್ ಇದೆ, ಎಲ್ಲ ಇದೆ ಅದ್ರಲ್ಲಿ.
ಅಂದ್ರೆ ಸಂಘ ಸಂಘಟನ ಇದು ಸಿ ಸಿ ಬ್ಯಾಂಕ್ ಅದು ಇದು ವಾರದ ಸಭೆ, ವಾರದ ಅಷ್ಟ ಐತಿದ್ರೆ ನಾವು ನಾವು ಕಟ್ಟಿದ್ದ
ಹಾ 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 ವಾರದ ಸಭೆ ಅಂತ ಇಲ್ಲ, ಸಿ ಸಿ ಖಾತೆ ಅಂತ ಐತಿ.
ಅಕೌಂಟ್ ನಂಬರ್ ಇದು ನೋಡ್ರಿ ಇಲ್ಲಿ ಎಲ್ಲ ಸಿ ಸಿ ಖಾತೆ, ನಿಮ್ಮ ಅಕೌಂಟ್ ಯಾವ ಅಕೌಂಟ್ ಅಂತ ಎಲ್ಲ ಇದೆ ಅಲ್ಲಿ, ಓದ್ರಿ ಅದನ್ನ.
ಬುಕ್ಕ ಬುಕ್ಕ
ಹಂಗೆ
ಸುಮ್ನೆ
ಕೊಡ್ರ ನಿಮ್ಗೆ.
ನೋಡ್ಲಾರ್ದೆ ಮಾತಾಡ್ಬೇಡ್ರಿ ನನ್ನ ಹತ್ರ.
ಆಡ್ಕೊಂಡು ಎದಕ್ ಮಾತಾಡ್ತೀರಿ?
ಎಲ್ಲ ಡೀಟೇಲ್ಸ್ ಇಟ್ಕೊಂಡೆ ನಾವು ಸಾಲ ಕೊಡೋದು ನಿಮಗೆ, ಹಂಗೆ ಕೊಡೋದಿಲ್ಲ. ನೀವಿಲ್ಲಿ ನಿಮ್ಮ ಹತ್ರ ದುಡ್ಡಿಲ್ಲ ಅಂದ ತಕ್ಷಣ ಏನೆಲ್ಲ ಮಾತಾಡಿದ್ರೆ ಕೇಳೋರು ಯಾರು ಇಲ್ರಿ.
ಈಗ ಹೇಳ್ರಿ ಮೇಡಮ್ ಅವರೇ, ನಾನು ಹೇಳ್ತೀನಿ ಒಂದು ವಿಚಾರ. ನಾನು ಮುಂದ್ವಾರ ಕಟ್ತೀನಿ, ಅದೇನು ಮಾತಾಡೋದು.
ಆಯ್ತು ಮಂಜಣ್ಣ, ಅವಾಗ್ಲೇ ನಿಮ್ ಉಳಿತಾಯ ಪ್ಲಸ್ ಮಾಡೇ
ಹಾ, ನಾ ಕಟ್ತೀನಿ ಅಂತ ಹೇಳ್ತೀನಿ.
ನೀವು
ಕ್ಲೋಸ್ ಮಾಡ್ತೀವಿ, ನೀನ್ ಕಟ್ಟಿದ್ರೆ
ನೀವು ಯಾವಾಗ ಕಟ್ಟಿಲ್ಲ ಅಂದ್ರೆ
ಸಾಲ ಕ್ಲೋಸ್
ಬರ್ಸ್ಕೊಡ್ತೀವಿ.
ನಾನೇನು ಹೇಳಿನಿ?
ಅಲ್ಲಣ್ಣ,
ನಾನು ಕಟ್ಟಲ್ಲ ಅಂತ ಹೇಳಿ ನಾ ಕೇಳಿಲ್ಲ. ನಾನು ಲೇಟ್ ಆಯ್ತು ಲೇಟ್ ಅಂತ ಹೇಳಿದ್ರೆ ಕಟ್ತೀವ್ರಿ, ದುಡ್ಡು ಕಮ್ಮಿ ಐತೆ ಕಟ್ತೀನಿ ಅಂತ ಹೇಳಿನ.
ನಾ ಕಟ್ಟಲ್ಲ ಅಂತ ಹೇಳಿಲ್ಲ, ನಾನು ಏನು ಹೇಳಿಲ್ಲ ನಿಮಗೆ, ನೀವ ಕರೆಕ್ಟ್.
ನಾನು ಕಟ್ಟಲ್ಲ.
ಬರಕಪ್ಪ ಎಲ್ಲ ಬಗೆಹರಿಸೋದು ಒಂದಲ್ಲ ಒಂದಿನ ಎಲ್ಲ ಬಗೆಹರಿಯವ. ಬಗೆಹರಿಸವ ಬಗೆಹರ್ಸಕ್ ಬಂದ್ರೆ ಬಗೆಹರಿತೈತೆ, ಎಲ್ಲ ಬಗೆಹರಿತಾವ. ತಗೋಬೇಕು
ಏನು ಬುಕ್ ಯಾರ್ದು?
ಬುಕ್ ನಿನ್ನ
ಯಾರ್ದು?
ಅದು ಕೊಟ್ಟು ಹಾಸ್ಕೊಂಬಂದೆ ನಾನು, ಏನೇನು ಕತೆ ಅಂತಂದು. ಹ್ಞೂ ಅದು ಬಂದಲ್ಲ ಇನ್ನೊಂದು ವಿಚಾರ ಕೊಟ್ಟ. ಹ್ಞೂ
ನೀವು ತಿಂಗಳಿಗೆ ಬ್ಯಾಂಕಿಗೆ ಹಾಕ್ತಿರಲ್ಲ, ನಮಗೂ ತಿಂಗಳಿಗೆ ಕಟ್ಸ್ಕೊಂಬಿಡ್ರಿ ಅಂತ ಕೇಳ್ತೀವಿ ನಾವು. ನೀವು ನೀವು ತಿಂಗಳಿಗೆ ದುಡ್ಡು ಕಟ್ತೀರಾ?
ಬ್ಯಾಂಕ್ ವಾರ ಹಾಕ್ತಾರಲ್ರಿ, ವಾರ ನೋಡಿಲ್ಲ ಏನ್ರಿ? ವಾರ ಇಲ್ಲೇ ಬ್ಯಾಂಕ್
ತಿಂಗಳು ತಿಂಗಳು ಆರು ತಿಂಗಳು
ತಿಂಗಳು ಸ್ಟೇಟ್ಮೆಂಟ್ ತರಿಸ್ತೀರಲ್ರಿ?
ಸ್ಟೇಟ್ಮೆಂಟ್ ಅದು. ನೀವು ದಿನ ದಿನ ಬ್ಯಾಂಕ್ ಸ್ಟೇಟ್ಮೆಂಟ್ ತರ್ತೀರಾ?
ಅಲ್ಲ, ಅವ್ರು ನಾವು ತಿಂಗಳಿಗೆ ವಾರ ವಾರ ಕೊಟ್ಟು ವಾರ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ ಅವರು ಬ್ಯಾಂಕಿಗೆ, ಈ ಸಿ ಸಿ ಪಿ ಸಂಘ
ಯಾರು ಯಾರು ಕೊಡ್ತಾರೆ? ಯಾರು ಕೊಡ್ತಾರ್ರಿ?
ನಾವು ಯಾವ್ದು ನಾಲ್ಕು ತಿಂಗಳು ಕಂತು ಕೊಡ್ತೀವಿ, ಆರು ತಿಂಗಳಿಗೆ ಒಂದ್ಸಲ ಕೊಡ್ತಾರೆ. ಎರಡು ಐದು ಲಕ್ಷ ಸಾಲ ತಗೊಂಡಿದ್ದೀವಿ ಮೂರು ಜನ ಸೇರಿ ಆರು ತಿಂಗಳು.
ನಾವು ಎರಡು ವರ್ಷದ್ದು ಒಂದು ಲಕ್ಷ ತಗೊಂಡಿದ್ವಿ ನಮ್ಮ ಇದು ಶ್ರೀಶಕ್ತಿ ಸಂಘದಾಗ. ಮೂರು ಲಕ್ಷ ಒಟ್ಟು ಟೋಟಲ್. ರಾಜು ಒಂದೂವರೆ, ನಮ್ಮ ಸ್ವಂತ ಐವತ್ತು ಸಾವಿರ, ನಾನು ಒಂದು ಲಕ್ಷ, ಟೋಟಲ್ ಮೂರು ಲಕ್ಷ. ತಿಂಗಳ ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ತಿಂಗಳ ಸರ್.
ಕಟ್ಟೋದು ಅದು ಇದು
ಹ್ಞೂ ಇನ್ನು ನಾಲ್ಕು ಕಂತು ಕಟ್ಟಿ ಕ್ಲೋಸ್, ಒಂದು ರೂಪಾಯಿ ಬರ್ತದೆ.
ಇದು ಅಮೌಂಟ್ ಬಂತ, ಇದು ಶೇರ್ ಅಮೌಂಟ್ ಬರ್ತದ
ಸೇವೆ ಮಠ ಅಲ್ಲ, ಇಲ್ಲಿ ಶ್ರೀಶಕ್ತಿ ಸಂಘ
ಶೇರ್ ಅಮೌಂಟ್ ಕೊಡಲ್ಲ ಅವರು.
ವಾರ ಅದು ವರ್ಷ ಬಡ್ಡಿ ಬರುತ್ತಲ್ಲ.
ಹೇಳಿ?
ಸೊಸೈಟಿಯಾಗ ಐತೆ ನಮ್ಮದು ಶೇರ್ ಅಮೌಂಟ್ ಇವಾಗ ಕೊಡಲ್ಲ ಅವರು.
ಸೇ ಸೊಸೈಟಿಯಾಗಲ್ಲ, ಇಲ್ಲಿ ಮೇಳ ಸಂಘ, ಇಲ್ಲಿ ಸಂಘ ಐತೆ ಶ್ರೀಶಕ್ತಿ ಸಂಘ, ಅದ್ರಾಗ
ಹಲೋ
ಅದಾವ ಕೊಡ್ತಾರಲ್ಲ.
ಹ್ಞೂ ಒಂದು ರೂಪಾಯಿ ಬಡ್ಡಿ
ಹಲೋ
ಆ ದಿನ ಐದು ಕಂತು ಕಟ್ಟಿ ಕ್ಲೋಸ್ ನಮ್ದು.
ತಮ್ಮ ಬುಕ್ಕ ತಗೊಂಬಂದ್ಯಾ?
ವಾರ ತಿಂಗಳ ಕಟ್ಕೊಂತ ಹೋದ.
ಊಟ ಎಷ್ಟು ಕಟ್ತೀಯ?
ರಾಗನ ಕಟ್ತಾನ ಕೇಳ್ಕ ರಾಗ ಹದಿನಾಲ್ಕು ಸಾವಿರ ಹತ್ತೊಂದು ಏಳು ಸಾವಿರ ಚಿಲ್ಲರೆ ಕಟ್ತಾರೆ.
ಮತ್ತೇನು ಹದಿನೈದು?
ಯಾರು ಬಂದರು?
ಹಾಂ, ತಗೊಂಬ ಜಲ್ದಿ ತಗೊಂಬ
ಮಳೆ ಬಂತ
ಸುರೇಶ್ ಸುರೇಶ್
ತಗೊಂಬ.
ವೀರೇಶ್ ಲಕ್ಕಪ್ಪ ಹೊನ್ನಾಳಿ.
ಒಂಬತ್ತು
ಏನು ಮತ್ತೇನ ನಮ್ಮ ಬೇರೆ ಕೆಲಸ ಅದಾವು.
ನಾವು ಹೇಳಿದೆ ನಮ್ಮ ದುಡ್ಡು ಇಲ್ಲ, ಈ ವಾರ
ಅಲ್ಲ, ನಮ್ಗೆ ಇದು ಇವತ್ತು ಸಿಕ್ಕಾಪಟ್ಟೆ ಕೆಲಸ, ನಾವು ಇಷ್ಟು ಟೈಮ್ ವೇಸ್ಟ್ ಮಾಡಂಗಿಲ್ಲ ಇವತ್ತು.
ವಾರ ದುಡ್ಡಿಲ್ಲ ನಮಗೆ ಟೈಮ್ ಕೊಡ್ರಿ.
ಎಲೆಕ್ಷನ್ ರೀ ಇವತ್ತು. ಎಷ್ಟು ದಿನ?
ಒಂದು ಆರಾಮಾಗಿ ಇದು ಮಾಡೋ ದುಡ್ಡು ಬೇಕು, ದುಡ್ಡು ಬೇಕಲ್ರಿ, ದುಡ್ಡು ಬೇಕಲ್ಲ ಕಟ್ಟಕ.
ಹ್ಮ್
ಅಲ್ಲ, ಈಗ ಒಂದು ವಾರದ ಬೇಕಾ ಮುಂದಿನ ವಾರ ಕಟ್ಗೆವಂತೆ, ಈ ವಾರದ ಹಾಕಂತ ಹೇಳಿದ್ವಿ ನಾವು.
ದುಡ್ಡು ಅಲ್ಲಕ್ಕ, ದುಡ್ಡು ಇಲ್ಲ ಅಂತ ಹೇಳಕೈತಿರಲ್ಲ, ದುಡ್ಡು ನಿಮ್ಗೆ ಯಾಕೆ ಇಷ್ಟಕ್ಕೊಂದು ಇದು ಮಾಡ್ತಿದ್ವಿ
ಹನ್ನೆರಡು ಹದಿನಾಲ್ಕು ಹದಿನೈದು ವಾರ ಕೂಡ ಆಗಿಲ್ಲ ನಿನ್ನ ಸಾಲ ಕೊಟ್ಟು. ಭಾಳ ದಿನ ಆಗಿಲ್ಲ ನಿನ್ನ ಸಾಲ ತಗೊಂಡೋದಿಲ್ಲ, ಭಾಳ ದಿನ ಆಗಿಲ್ಲ ಆರು ತಿಂಗಳು.
ನಾವು? ಯಾಕೆ ಎಷ್ಟು ಆರು ತಿಂಗಳು ಆಯ್ತು. ನಾವು ಅವ್ರು ಕೊಟ್ಟಿಂದ ನಮಗೆ ಅವ್ರು ನಮಗೆ ಜಗಿ ಕೊಡೋದು, ಅವ್ರು ನಮಗೆ ಜಗಿ ಕೊಡೋದು ಸಾಲ ತಗೊಂಡವ್ರು.
ನಾ ಬುಕ್ ನೋಡಲಿಲ್ಲ, ಬುಕ್ ನೋಡಲಿಲ್ಲ. ಜನವರಿಗನ ಯಾವಾಗ
ಇಲ್ಲ, ನಮ್ದು ಆಯ್ತು ಒಂದು ತಿಂಗಳಿಗೆ ನಿಂತು ಒಂದು ತಿಂಗಳ ಮೇಲೆ.
ಇಲ್ಲ, ಅದು ಏನೋ ಪ್ರಾಬ್ಲಮ್ ಆಯ್ತು, ಅವ್ರಿಗೆ ಹಾಕಿದ್ರೆ ನಮಗೆ ಹಾಕಲಿಲ್ಲ.
ಅಮೌಂಟ್ ಇದ್ದಿಲ್ಲ ಅವಾಗ.
ಹ್ಞೂ, ಆಮೇಲೆ ನಮಗೆ ಹಾಕಿರೋದು.
ನಿಮ್ದು ಅಮೌಂಟ್ ದುಡ್ಡಿಲ್ಲ, ಡಿ ಪಿ ಅಮೌಂಟ್ ಇಲ್ಲ.
ನೋಡಿ, ಯೋಚನೆ ಮಾಡಿ.
ನಾವು ಹೇಳ್ತೀನಲ್ಲ, ನಾವು
ಅಲ್ಲ, ಅದೇ ನಾವು ಕೊಡ್ಬೇಕಾದ್ರೆ ಏನು ರೂಲ್ಸ್ ಹೇಳಿ ಕೊಟ್ಟಿರ್ತೀವಿ.
ಈ ಸಾಲ ಯಾವಾಗ ಕ್ಲೋಸ್ ಮಾಡ್ತೀರಾ ಅಂತ ಹೇಳ್ರಿ.
ಸಾಲ ಇನ್ನೊಂದು ಎರಡು ತಿಂಗಳು ಬಿಟ್ಟು ಕ್ಲೋಸ್ ಮಾಡ್ತೀನಿ ನಾನು. ಪೀಕ್ ಬಂದಮೇಲೆ ಅವಾಗ ಕಟ್ತೇನೆ ನಾನು.
ಎರಡು ತಿಂಗಳಿಗೆ ಕ್ಲೋಸ್ ಮಾಡ್ತೀರಿ.
ಹ್ಞೂ
ಈಗ ನಾಳೆ ವಾರಕ್ಕೆ ಎಷ್ಟು ಹಾಕೋತೀರಿ? ಮೂರು ವಾರಕ್ಕೆ ಆಗತ್ತೆ.
ದುಡ್ಡು
ನಾಳೆ ವಾರ ತಿಳ್ಕೊಂಡು ಮೂರು ವಾರ ಆಗತ್ತೆ.
ಅಲ್ಲಿ ಕೂಡ ದುಡ್ಡು ಇಲ್ಲ ಅಂತ ಹೇಳಿದ್ರಿ, ನನಗೆ ಕ್ಲೋಸ್ ಮಾಡೋ ದುಡ್ಡಿಲ್ಲ.
ಪೂರ್ತಿ ಈಗ ಆರಾಮ ಆಗೋದು ಹೇಳ್ತೀಯ,
ಪೀಕ್ ಬಂದ್ಮೇಲೆ ಕಟ್ಬೇಕು.
ಹಾಂ
ಪೀಕ್ ಬಂದ್ಮೇಲೆ ಕಟ್ತೀನಿ ಅಂತಂದ್ರೆ ನಾವು ಹಂಗೆ ಹೇಳ್ಕೊಟ್ಟಿದ್ವಿ.
ಅಲ್ಲಿ
ಈಗ ಏನ ಮಧ್ಯದಾಗ ಆರಾಮಿಲ್ಲ
ಎರಡ್ ಒಂದ್ ವೇಳೆ ಎರಡು ಎರಡು ತಿಂಗಳಿಗೆ ಅದು ಪೀಕ್ ಸರಿಯಾಗಿ ಬರ್ಲಿಲ್ಲಪ್ಪ ಅವಾಗ.
ಎಲ್ರಿಗೂ ಹೇಳ್ಕೊಡಕ್ಕಾಗಲ್ಲ, ಎಲ್ರಿಗೂ ಹೇಳ್ಕೊಡಕ್ಕಾಗಲ್ಲ.
ಅಕ್ಕ, ಈಗ ನಾಲ್ಕು ತಿಂಗಳು ಪೀಕ್ ಬರೋದು,
ಅಲ್ಲ,
ಪೀಕ್ ಬರೋದು ನಾಲ್ಕು ತಿಂಗಳು, ಎರಡು ತಿಂಗಳು ಪೀಕ್ ಅಲ್ಲ,
ನಾಲ್ಕು ತಿಂಗಳು ಬರ್ತದೆ ಪೀಕ್.
ಹಾ, ಎರಡು ತಿಂಗಳು ಅಂತ ಹೇಳ್ತಾರ ಅವ್ರು.
ಎರಡು ತಿಂಗಳು ಬೇಕು,
ಮತ್ತೆ ಎಲ್ಲ ಎರಡು ತಿಂಗಳು ಐತ್ರಿ, ಇನ್ನು ಎರಡು ತಿಂಗಳ ಕಟಾವು
ಎರಡು ತಿಂಗಳು ಪೀಕ್ ಐತ್ರಿ ಈಗ.
ಇನ್ ಎರಡು ತಿಂಗಳು ಕೈಗೆ ಬರುತ್ತೆ.
ಆಯ್ತು.
ಹಾಂ,
ಹಾಂ, ಕಟಾವು ಆಯ್ತು ಅಲ್ಲೇ ಮೆಕ್ಕೆಜೋಳ.
ಏನದು ಪೀಕ್ ಏನು?
ಮೆಕ್ಕೆಜೋಳ ಐತ್ರಿ.
ಮೆಕ್ಕೆಜೋಳ ಇದೆ. ಎರಡು ತಿಂಗಳಿಗೆ ಅದು ಸರಿಯಾಗಿ ನಿಮ್ ಕೈ ಕೊಡ್ಲಿಲ್ಲ.
ಏ ಅಲ್ಲ, ಇದೈತೆ
ಅಲ್ರಿ ನೀವು
ಅದು ಹೇಳಕ್ ಬರೋದಿಲ್ಲ ಟೈಮಿಂಗ್.
ಈಗ ಟೈಮ್
ಹೊಲದಲ್ಲಿ ಮಳೆ ಬೆಳೆ ಸರಿಯಾಗಿದ್ರೆ ಸರಿ ಬರ್ತಾವ್ರಿ, ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀವಿ?
ಪೀಕ್ ಬೇಸ್ ಐತ್ರಿ.
ಹಂಗಾರೆ ನಾವು ಹೇಳೋದು ಮಳೆ ಬೆಳೆ ಚೆನ್ನಾಗಿಲ್ಲ ಅಂತ ಮತ್ತೆ
ಹ್ಮ್
ಅಲ್ಲ, ಈಗ ಆರಾಮಿಲ್ಲ ಏನೋ ಎರಡು ವಾರ ಟೈಮ್
ಮೆಣಸಿನ್ಕಾಯಿ
ಹ್ಮ್
ಕೇಳಿದೆ, ಇದನ್ನಂತ ಕಂತ್ ರನ್ನಿಂಗ್ ಮಾಡ್ತೀಯ. ಈಗ ಆರಾಮಿಲ್ಲದ ಯಾರಿಗೆ ಗೊತ್ತು, ಇದು ಹಿಂಗ ಆಕತ್ತೆ ಅಂತ ಯಾರಿಗೆ ಗೊತ್ತು, ಮುಂದೆ ಹೆಂಗ್ ಆಕತ್ತೆ ಅಂತ ಯಾರಿಗೆ ಗೊತ್ತು,
ಕಂತು ಬೇಕು, ಹಾಕಕ್ಕೆ ದುಡ್ಡು ಬೇಕಲ್ಲ.
ಯಾರಿಗ್ ಗೊತ್ತಿರ್ತೈತಿ?
ಹೌದಾ?
ಅದ್ ಸಾಲ ತಗೋ ಯೋಚನೆ ಮಾಡ್ಬೇಕು ನಾವು.
ಈಗ ಸಾಲ ತಗೋಬೇಕಾದ್ರೆ ನಾವು ಅಷ್ಟೆಲ್ಲ ಹೇಳಿ ಕೊಡ್ತೀವಿ.
ಅಲ್ಲ ಸರ್, ಆರಾಮಿಲ್ಲ ಹಾಕತ್ತಂತ ಯೋಚನೆ ಮಾಡಿ ಸಾಲ ತಗೋಬೇಕು ನಾವು.
ನಮಗ್ ಎಷ್ಟ್ ನಮಗ್ ಎಷ್ಟ್ ಆಕತ್ತೋ ಅಷ್ಟ್ ತಗೊಳ್ಬೇಕು. ಬೆಳೆ ನಿಮ್ಗೆ ಆರಾಮಿಲ್ಲದ್ನ ಹೇಳ್ತಿಲ್ಲ, ಬೆಳೆ ಹೊಳೆ ಬರೋದು ಹೇಳ್ತಿದ್ರಲ್ಲ ನೀವು, ಅದನ್ನ ಹೇಳ್ತಾ ಇದ್ದೇನೆ ನಾನು ನಿಮಗೆ. ತಿಂಗಳಿಗೆ ಒಂದ್ಸಲ ಹಾಲಿನ ಬಿಲ್ ಬರ್ತದಂತ ಹೇಳಿದ್ರೆ ಆ ತಿಂಗಳಿಗೆ ಒಂದ್ಸಲ ಗೊತ್ತಿರಲಿಲ್ವಾ ನಿಮಗೆ?
ನಾವು ಅಲ್ಲಕ್ಕ ಅದು ತಿಂಗಳಿಗೆ ಒಂದ್ಸಲ ಆಗಿರ್ತದೆ ನಮಗೆ.
ಮತ್ತ ಅದ್ ಗೊತ್ತಿತ್ತಾನೆ? ಆರಾಮಿರೋದು ಒಂದ್ ಮನುಷ್ಯನ್ ಗೊತ್ತಿರೋದಿಲ್ಲ. ಹುಟ್ಟು ಸಾವು ಯಾರ ಕಂಡಿಲ್ರಿ
ಗೊತ್ತು ಬಿಡ್ರಿ, ಅದು ನಮಗೆ ಆಯ್ತು ಬರುತ್ತೆ, ತಿಂಗಳಿಗೆ ಬರುತ್ತೆ ನಮ್ಗೆ ದುಡ್ಡು.
ಮತ್ತ ಹಂಗ್ ಗೊತ್ತಿತ್ತು. ಮತ್ ಹೊಲದಲ್ಲಿ ಇದು ಬೆಳೆ ವರ್ಷಕ್ಕೆ ಒಂದ್ಸಲ, ಆರ್ ತಿಂಗಳು ಒಂದ್ಸಲ ಬರ್ತೈತೆ ಗೊತ್ತಿತ್ತಾ ನಿಮಗೆ?
ಗೊತ್ತು ರೀ.
ಮತ್ತೆ ಅದೆಲ್ಲ ಗೊತ್ತಿದ್ಕೊಂಡೆ ಸಾಲ ತಗೊಂಡಿರೋದಿಲ್ಲ. ನಮ್ ಸಂಘದಲ್ಲಿ ಆರ್ ತಿಂಗಳು ಒಂದ್ಸಲ, ಮೂರ್ ತಿಂಗಳು ಒಂದ್ಸಲ ಕಟ್ಟೋದಿಲ್ಲ, ವಾರ ವಾರ ಕಟ್ಟಬೇಕು ಗೊತ್ತಿದ್ದೆ ತಾನು ತಗೊಂಡಿರೋದಿಲ್ರಿ. ಮತ್ತೆ ಹಂಗೆ ಹೇಳ್ಬೇಕು ನೀವು.
ಮತ್ತೆ ಹೇಳಕತ್ತೀವಿ ಈಗ ದುಡ್ಡಿಲ್ಲ ನಮ್ಮ ಹತ್ರ ಈಗ ಸದ್ಯ, ತೋರ್ಸ್ಕೊಂಡಿವಿ, ಆರಾಮಿಲ್ಲ.
ಅವ್ರು ಉಳಿತಾಯ ಕೊಡ್ಬೇಕಂತ ಸಾಲ ಕಂತು ಕಟ್ಟಬಾರ್ದು, ಉಳಿತಾಯ ಐತಲ್ಲ ಅದನ್ನಷ್ಟು ಕೊಡ್ಬೇಕಂತ ಅವ್ರಿಗೆ.
ಯಾರು?
ಅವ್ರ ಸಂಘ ಹೇಳ್ತಿರ್ಬೇಕು ಎಲ್ಲರಿಗೂ. ಇವತ್ತೇ ಬಂದೇವ್ರಿ ಒಕ್ಕ ಮುಟ್ಟತ್ತ ಒಂದು ದೆವ್ವ ಅವ್ರಿಗೆಲ್ಲ ಬಿಡಿಸತನ ಅಷ್ಟೇ. ಅವರು ಸುಮ್ಮನೆ ಸಾಲ ಇಟ್ಕೊಂಡು ತೆಕ್ಕಿ ತೆಕ್ಕಿ ಮಾತಾಡ್ತಾರೆ.
ಈ ಸಿವಿಲ್ ರೇಸ್ ಆಗತ್ತಂತ ನೋಡಪ್ಪ, ಇದು ಸಿವಿಲ್ ಹಾಕ್ಯಾರಂತೆ ಈ ತಿಂಗಳಿಂದ.
ಅವ್ರು ಆಲ್ರೆಡಿ ಸಿಬಿಲೇ ಹೋಗೈತ್ರಿ ಅವ್ರದ್ದು, ಮೊದ್ಲೇ ಇಲ್ಲ ಅವ್ರು ಸಿಬಿಲ್.
ನಮ್ಮ ಸಿವಿಲಲ್ಲ ಅಂತ ಎದ್ರಾಗ ಇದೀಯಪ್ಪ ನಾವು?
ಹ್ಮ್ ಸಿಬಿಲ್ ಇದ್ರೆ ಮೂರ್ ಬರ್ತಿತ್ತು ಅವ್ರಿಗೆ.
ಒಂದು ಸಿವಿಲ್ ಟಾಪ್ ಆಗಿಲ್ಲ. ಅದು ಯಾವುದೋ ಅರವತ್ತಾರು ಸಾವಿರ ಸಿಕ್ಕಣದ ಅದು. ಅದು ಯಾರು ಅರವತ್ತಾರು ಸಿಕ್ಕಣದ ಗೊತ್ತಾಗೋಲ್ಲ. ಅದು ಎಲ್ಲದ್ರಾಗ ಹೋಗಿ ಕೇಳಿದೆ ಅಂದ್ರೆ, ಇವ್ರ ಸ್ಟೇಟ್ಮೆಂಟ್ನ ಕೇಳಿದೆ ಅಂದ್ರೆ ನಮಗೆ ಹೆಂಗೆ ಗೊತ್ತಿರಿ ಅದರಲ್ಲಿ ಅದ್ರ ತೋರ್ಸತ್ತೆ ನೋಡಿರಿ, ಯಾವ ಫೈನಾನ್ಸ್ ಅಂತ ಹೇಳ್ತಲ್ಲ.
ಅಲ್ಲ, ಸಾಲ ತಗೊಳಕಿನ ಮುಂಚೆ ಸಾಲ ತಗೋಬೇಕಂದಾಗಲೇ ನಿನ್ ಸಿವಿಲ್ ಹೋಗೈತೆ ಅಂತ ನಿನಗೆ ಗೊತ್ತಾಗಿದ್ದು, ಅದುವರೆಗೆ ಗೊತ್ತಿಲ್ಲ ನಿನಗೆ.
ಒಂದು ಸಿವಿಲ್ ಸ್ಟಾಪ್ ಆಗೋ ಚಾನ್ಸಸ್ ಇಲ್ಲ, ಬಡ್ಡಿ ಸಾಲ ಅಷ್ಟು.
ಹ್ಮ್ ಅವಾಗ ಕ್ಲಿಯರ್ ಮಾಡ್ಕೊಂಡ್ಬಿಡ್ತಿದ್ದೆ, ನೀನ್ ಕೇಳ್ಬೇಕಿಲ್ಲ.
ನಾವು ಹೋಗಿ ಬ್ಯಾಂಕಿಗೆ ಅಲ್ಲಿ ಹೋಗಿ ಕೇಳಿದ್ನಿ ಅಂದ್ರೆ ಅವ್ರದ್ದು ಅಲ್ಲಿ ಆಫೀಸಿಗೆ ಹೋದ್ನಿ ಅಂದ್ರೆ ನಮಗೆ ಗೊತ್ತಿಲ್ಲ ರೀ, ಅದು ಹೆಡ್ ಆಫೀಸಿಂದ ಹೈದ್ರಾಬಾದಿಂದ ಬರ್ಬೇಕು ಅದು ಸಿವಿಲ್.
ಅಲ್ಲ, ಹೈದರಾಬಾದ್ರಿಂದ ಸಿವಿಲ್ ಅಲ್ಲದು, ನೀನ್ ಸಾಲ ಎಲ್ಲಿ ಸಾಲ ಮಾಡಿ ಅಂತ ನಮ್ಗೆ ಹೆಂಗ್ ಗೊತ್ತ?
ನಿಮ್ ಸಿಬಿಲ್ ಯಾರ್ದ ಬ್ಯಾಂಕ್ನವ್ರು ಬ್ಯಾಂಕಿಗೆ ಹೋಗಿ ಕೇಳ್ರಿ, ಬ್ಯಾಂಕ್ನವ್ರು ಹಂಗೆ ಹೇಳೋದು, ನಿಮ್ ಸಿಬಿಲ್ ಎಲ್ಲಿ ಹೋಗಿತ್ತಲ್ಲ ಅಲ್ಲಿ ತಕೊಂಬರ್ರಿ ಅಂತ ಹೇಳೋದು ಬ್ಯಾಂಕ್ನವ್ರು. ಯಾರು ಬ್ಯಾಂಕ್ನವ್ರು ಬಂದು ಹುಡುಕಿ ಕೊಡೋದಿಲ್ಲ ನಿಮ್ ಸಿಬಿಲ್ ಎಲ್ಲಿ ಹೋಗೈತೆ ಅಂತ ಹೇಳಿ.
ನೀವ್ ಎಲ್ಲಿ ಸಾಲ ಮಾಡಿ ಎಲ್ಲಿ ಬಾಕಿ ಮಾಡಿರ ಅಲ್ಲಿ ಸಿಕ್ಕಾಕೊಂಡೈತೆ ಅದು.
ನಮಗೆ ನಿಮ್ ಸಾಲ ಇದ್ದಿದ್ದು ನಿಮ್ ದುಡ್ಡಿದ್ದು ನಮಗೆ ಸಿಬಿಲ್ ಒಂದು ಡೌನ್ ಆಗಿದ್ದು ಗೊತ್ತಾಗತ್ತೆ ಅಷ್ಟೇ ಬಿಟ್ರೆ ಯಾವ್ದು ನೀವು ಇಂತಲ್ಲೇ ಸಾಲ ಮಾಡಿರೋದು ಗೊತ್ತಾಗೋದಿಲ್ಲ. ಈ ಬ್ಯಾಂಕಿಗೆ ಹೋದ್ರು ಕೂಡ ನೀವು.